ಬಾಗಲಕೋಟೆ ಮತಕ್ಷೇತ್ರದಲ್ಲಿ ಉಪ ಚುನಾವಣೆ ಕಾವು ಏರುತ್ತಿದ್ದಂತೆ ವೋಟ್ ಚೋರಿಯ ಬಗ್ಗೆಯೂ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷಗಳ ಮಧ್ಯೆ ಆರೋಪ ಪ್ರತ್ಯಾರೋಪ ತೀವ್ರಗೊಂಡಿದೆ. ಬಾಗಲಕೋಟೆಯ ನಗರದಲ್ಲಿರುವಂತಹ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದೇ ಕೊಠಡಿಯಲ್ಲಿ ವಾಸ ಇರುವುದಾಗಿ ಎಂಟು ಜನ ಅಭ್ಯರ್ಥಿಗಳ ಹೆಸರು ಅಕ್ರಮವಾಗಿ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಲಾಗಿದೆ ಎಂದು ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾಗಿರುವಂತಹ ನಾಗರಾಜ್ ಹದ್ಲಿ ಆರೋಪಿಸಿದ್ದಾರೆ. ಬೇರೆ ಬೇರೆ ಸ್ಥಳದಿಂದ ಬಂದಿರುವಂತಹ ವಿದ್ಯಾರ್ಥಿಗಳಿಗೆ ಒತ್ತಾಯದಿಂದ ಮತದಾರರ ಪಟ್ಟಿಯಲ್ಲಿ ಹೆಸರು ಸೇರ್ಪಡೆ ಮಾರು ಮಾಡುತ್ತಿದ್ದಾರೆ. ಸುಮಾರು ಮೂರು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಹೆಸರು ಮಾಜಿ ಶಾಸಕರಿಗೆ ಸಂಬಂಧಪಟ್ಟ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಅಕ್ರಮವಾಗಿ ಹೆಸರು ಸೇರ್ಪಡೆ ಮಾಡಿ ವೋಟ್ ಚೋರಿ ಮಾದರಿಯಲ್ಲಿ ಈಗಾಗಲೇ ಬಿಜೆಪಿ ಪಕ್ಷವನ್ನು ಗೆಲ್ಲಿಸಲು ಸಾಧಿಸುವ ತಂತ್ರ ಮಾಡುತ್ತಿದ್ದಾರೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಸಹ ಮನವಿ ಮಾಡಿಕೊಂಡಿದ್ದು, ಸೂಕ್ತ ತನಿಖೆ ಮಾಡುವಂತೆ ಒತ್ತಾಯಿಸಲಾಗಿದೆ ಎಂದು ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರುವಂತಹ ನಾಗರಾಜ್ ಹದ್ಲಿ ತಿಳಿಸಿದ್ದಾರೆ. ಈ ಮಧ್ಯೆ ಬಿಜೆಪಿ ಪಕ್ಷದ ಮುಖಂಡರಾಗಿರುವಂತಹ ಬಸವರಾಜ್ ಹುನಗುಂದ್, ಜಯಂತ್ ಕುರಂದವಾಡೆ, ಶಿವಾನಂದ ಟವಳಿ ಸೇರಿದಂತೆ ಇತರರು ಸೇರಿಕೊಂಡು ಕಾಂಗ್ರೆಸ್ ಪಕ್ಷದವರು ಸುಳ್ಳು ಆರೋಪ ಮಾಡುತ್ತಿದ್ದಾರೆ ಎಂದು ಚುನಾವಣೆ ಆಯೋಗ ನೀಡಿರುವಂತಹ ಎಲ್ಲ ದಾಖಲೆಗಳೊಂದಿಗೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿ, ಕಾಂಗ್ರೆಸ್ ಪಕ್ಷದವರು ಉಪ ಚುನಾವಣೆ ಬರುತ್ತಿರುವ ಹಿನ್ನೆಲೆ ಸುಳ್ಳು ಮಾಹಿತಿ ಸೃಷ್ಟಿಸಿ ಗೆಲ್ಲುವ ತಂತ್ರ ಮಾಡುತ್ತಿದ್ದಾರೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಈ ಹಿಂದೆ ಮತದಾರರ ಪಟ್ಟಿಯಲ್ಲೇ ಹೆಸರು ಸೇರ್ಪಡೆ ಆಗಿದೆ. ಹಿಂದಿನ ಲೋಕಸಭಾ, ವಿಧಾನಸಭಾ ಚುನಾವಣೆಯಲ್ಲಿ ಮತದಾನ ಮಾಡಿದ್ದಾರೆ. ಅಲ್ಲದೆ ಚುನಾವಣೆ ಆಯೋಗ ಹಾಗೂ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದಿಂದ ಹದಿನೆಂಟು ವರ್ಷ ತುಂಬಿದ ವಿದ್ಯಾರ್ಥಿಗಳಿಗೆ ಮತದಾನ ಮಾಡಲು ಹೆಸರು ಸೇರ್ಪಡೆ ಮಾಡುವಂತೆ ಆದೇಶ ಸಹ ನೀಡಲಾಗಿದೆ. ಯಾವುದೇ ವೋಟ್ ಚೋರಿಯೂ ಇಲ್ಲ, ಅಕ್ರಮ ಮತಪಟ್ಟಿಯಲ್ಲಿ ಹೆಸರು ಸೇರ್ಪಡೆ ಆಗಿಲ್ಲ ಎಂದು ಬಿಜೆಪಿ ಪಕ್ಷದ ಮುಖಂಡರು ಸ್ಪಷ್ಟನೆ ನೀಡಿ ಕಾಂಗ್ರೆಸ್ ಪಕ್ಷಕ್ಕೆ ತಿರುಗೇಟು ನೀಡಿದ್ದಾರೆ.
ಸರ್, ಇವತ್ತು ಅಕ್ರಮವಾಗಿ ಮತದಾರರ ಸೇರ್ಪಡೆ ಸಂಬಂಧಪಟ್ಟಂಗೆ ಡಿ ಸಿ ಅವ್ರಿಗೆ ಮನವಿ ಕೊಟ್ಟಿದ್ದೀರಿ. ಎಲ್ಲೆಲ್ಲಿ ಈ ತರದ ಅಕ್ರಮವಾಗಿ ನಡೀತಿದೆ, ಯಾರು ಇದಕ್ಕೆ ಪ್ರಮುಖರು?
ಬಾಗಲಕೋಟೆ ನಗರದಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಮ- ಬೂತ್ಗಳಲ್ಲಿ ಈ ರೀತಿ ಅಕ್ರಮ ಕಾಲೇಜ್ ವಿದ್ಯಾರ್ಥಿಗಳ ಹೆಸರನ್ನು ಸೇರಿಸುವಂತ ಕೆಲಸ ಆಗಿದೆ. ಹಿಂದಿನ ಸರ್ಕಾರ, ಹಿಂದಿನ ಅವಧಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಈಗ ಮತ್ತೆ ಸೇರಿಸುವಂತ ಪ್ರಕ್ರಿಯೆ ಕಂಡು ಬಂದಿದ್ದರಿಂದ ನಾವು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ವಿ. ಈ ರೀತಿ ಅಕ್ರಮ ಮತದಾರರನ್ನ ಸೇರಿಸುವಂತ ಕೆಲಸ ನಡೆದಿದೆ, ಇದನ್ನು ತಡೆಗಟ್ಟಬೇಕು. ಈಗಾಗಲೇ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮತ ವೋಟರ್ ಲಿಸ್ಟ್ ಅನ್ನ ಹಿಡ್ಕೊಂಡು ನಾವು ಚೆಕ್ ಮಾಡಿದಾಗ ಸುಮಾರು ಮೂರಿಂದ ಮೂರುವರೆ ಸಾವಿರ ವಿದ್ಯಾರ್ಥಿಗಳ ಅಕ್ರಮ ಹೆಸರು ಸೇರ್ಪಡೆ ಕಂಡು ಬಂದಿದೆ. ಯಾಕಂದ್ರೆ ಅಕ್ರಮ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಒಂದು ಹಾಸ್ಟೆಲ್ ನಲ್ಲಿ ಒಂದು ರೂಮ್ ಅಲ್ಲಿ ಒಂದು ರೂಮ್ ಅಲ್ಲಿ ಮೂರು ಜನರಿಗೆ ಬಹಳ ಅಂದ್ರೆ ವಸತಿ ವ್ಯವಸ್ಥೆ ಇರುತ್ತೆ, ಅಕಾಮಿಡೇಷನ್ ವ್ಯವಸ್ಥೆ ಇರುತ್ತೆ. ಆದ್ರೆ ಒಂದೇ ರೂಮ್ ಅಲ್ಲಿ ಹತ್ತತ್ತು ಜನರದ ಹೆಸರನ್ನು ಕೊಟ್ಟಿದ್ದಾರೆ ಒಂದೇ ರೂಮ್ ಅಲ್ಲಿ. ಅದು ಬರೇ ಹೆಸರನ್ನು ಕೊಟ್ಟಿಲ್ಲ, ಗಂಡು ಹೆಣ್ಣು ಎರಡು ಕೊಟ್ಟಿದ್ದಾರೆ. ವಿದ್ಯಾರ್ಥಿದು ಕೊಟ್ಟಿದ್ದಾರೆ, ವಿದ್ಯಾರ್ಥಿನಿದು ಕೊಟ್ಟಿದ್ದಾರೆ. ಒಂದೇ ಒಂದೇ ರೂಮ್ ನಲ್ಲಿ ಗಂಡು ಹೆಂಗಿರ್ಬೋದು, ಹೆಣ್ಣು ಹೆಂಗಿರ್ಬೋದು, ಆ ಇದನ್ನು ತನಿಖೆ ಆಗ್ಬೇಕು. ಯಾಕಂದ್ರೆ ಇದು ಬಹಳ ಅಕ್ರಮ, ಇದು ಇದು ಸಂವಿಧಾನ ವಿರೋಧಿ, ಇದು ಇದು ಮತದಾನ ಹಕ್ಕನ್ನು ಕಸಿಗಳು ಕಸಿದುಕೊಳ್ಳುವಂಥದ್ದು ಮತ್ತು ಅಕ್ರಮ ಚುನಾವಣೆ ನಡೆಸುವಂತ ಪ್ರಕ್ರಿಯೆ ಇದು. ದಯವಿಟ್ಟು ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಚುನಾವಣೆ ಅಧಿಕಾರಿಗಳು ಇದರ ಬಗ್ಗೆ ಸೂಕ್ತ ತನಿಖೆ ಮಾಡಿ ಸ್ಥಾನಿಕ ಚೌಕಾಸಿ ಮಾಡಬೇಕು. ಎಲ್ಲ ಮತದಾರರನ್ನ ಸೇರಿಸುವ ಮುಂಚೆ ಅವ್ರನ್ನ ಸ್ಥಾನೀಯ ಚೌಕಾಸಿ ಮಾಡಿ ಅವ್ರು ಬೇರೆ ಕಡೆ ಅವ್ರ ಮತದಾನ ಇಲ್ಲ ಅಂತಂದ್ರೆ ಅದನ್ನ ಮಾತ್ರ ಸೇರಿಸ್ಬೇಕು, ಇಲ್ಲ ಅಂದ್ರೆ ಅವ್ರನ್ನ ತೆಗೆದು ಹಾಕ್ಬೇಕಂತ ನಾನು ಇಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಸರ್, ಎಲ್ಲೆಲ್ಲಿ ಈ ರೀತಿ ಅಕ್ರಮವಾಗಿ ಮತದಾರರ ಸೇರ್ಪಡೆ ಮಾಡ್ತಾರೆ?
ಈಗ ಬಸವೇಶ್ವರ ವಿದ್ಯಾರ್ಥಿ ಸಂಘದ ಮೆಡಿಕಲ್ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಅದೇ ರೀತಿ ನರ್ಸಿಂಗ್ ಕಾಲೇಜ್ ಇರ್ಬೋದು, ಡೆಂಟಲ್ ಕಾಲೇಜ್ ಇರ್ಬೋದು, ಮೆಡಿಕಲ್ ಆಯುರ್ವೇದಿಕ್ ಕಾಲೇಜ್ ಇರ್ಬೋದು. ಈ ರೀತಿ ಅವರ ಅಡಿಯಲ್ಲಿ ನಡೀತಾ ಇರುವಂತ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಏನು ವಸತಿಗೆ ಬರ್ತಾ ಇದ್ರೆ ಬೇರೆ ರಾಜ್ಯಗಳಿಂದ, ಬೇರೆ ಜಿಲ್ಲೆಯಿಂದ ಅವರ ಅವರ ಹೆಸರನ್ನು ಅಕ್ರಮವಾಗಿ ಸೇರಿಸುವಂತ ಕೆಲಸ ನಡೆದಿದೆ.
ಅಂದ್ರೆ ಪರೋಕ್ಷವಾಗಿ ಮಾಜಿ ಶಾಸಕರ
ಪರೋಕ್ಷವಾಗಿ ನೇರವಾಗಿ ಹೇಳ್ತಾ ಇದೀವಲ್ಲ, ಅದಕ್ಕೆ ಮಾಜಿ ಶಾಸಕರ ಕುಮ್ಮಕ್ಕಿದೆ, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯ ಕುಮ್ಮಕ್ಕಿದೆ. ಯಾಕೆ ಅವ್ರಿಗೆ ಬೇಕಾಗಿದೆ ಅಲ್ಲ, ನಮ್ಗೆ ಕಾಂಗ್ರೆಸ್ ಅವ್ರಿಗೆ ಯಾಕೆ ಬೇಕಾಗಿತ್ತು? ಅಲ್ಲಿ ಓಟ್ ನಮಗೆ ಬರುದೇ ಇಲ್ಲ. ಯಾರಿಗೆ ಅವ್ರು ಓಟ್ ಕರ್ಕೊಂಬಂದ್ ಹಾಕಿಸ್ತಾರ ಅವ್ರಿಗೆ ಅವ್ರು ಮಾಡಿಸ್ತಾರ ಅದನ್ನ.
ಸರ್, ಆ- ಆ ವಿದ್ಯಾರ್ಥಿಗಳಿಗೆ ಆ, ನೀವು ಕೊಡದೇ ಇದ್ರೆ ನಿಮ್ಗೆ ಮಾರ್ಕ್ಸ್ ಕಡಿಮೆ ಕೊಡ್ತೀವಿ.
ಹೌದು, ಮಾರ್ಕ್ಸ್ ನಾವು ಇಂಟರ್ನಲ್ ಮಾರ್ಕ್ಸ್ ಹಾಕುದಿಲ್ಲ, ನೀವು ಹೊರಗಡೆ ಎಲ್ಲಾದ್ರೂ ಹೇಳಿದ್ರೆ ನಿಮ್ಮನ್ನ ಸಸ್ಪೆಂಡ್ ಮಾಡ್ತೀವಿ, ನಿಮ್ಮ ಮ್ಯಾಗ ಇದ್ರ ಮಾಡ್ತೀವಿ ಅಂತ ಹೇಳಿ ಹುಡುಗರು ಧಮಕಿ ಮಾಡ್ತಾ ಇದಾರೆ, ಆ ಶಿಕ್ಷಕರ ಮಾಡ್ತಾ ಇದಾರೆ.
ಇದು ಎಷ್ಟು ಮಟ್ಟಿಗೆ ಸರ್ ಈ ರೀತಿಯ ಅಕ್ರಮವಾಗಿ ಮತದಾರ ಸೇರ್ಪಡೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಅಲ್ಲ, ಅವರೇ ತಿಳ್ಕೊಬೇಕು. ಒಬ್ಬ ಮಾಜಿ ಶಾಸಕರು, ದೊಡ್ಡ ಸಂಸ್ಥೆಯ ಕಾರ್ಯಾಧ್ಯಕ್ಷರಾಗಿರುವಂತವ್ರು ಈ ರೀತಿ ಅಕ್ರಮವಾಗಿ ಮತದಾರನ ಸೇರಿಸಿ ಗೆಲ್ಲುವುದ್ರಿಂದ ಇದೇನು ದೊಡ್ಡ ಸಾಧನೆ ಅಲ್ಲ. ನೇರವಾಗಿ ಯುದ್ಧ ಮಾಡ್ರಿ, ಬೆನ್ನ ಹಿಂದೆ ಯುದ್ಧ ಮಾಡ ಯಾರು ಮತ ಸೇರಿಸಿ ಯುದ್ಧ ಮಾಡೋದಲ್ಲ, ನೇರವಾಗಿ ಯುದ್ಧ ಮಾಡ್ರಿ. ರಾಹುಲ್ ಗಾಂಧಿ ಅವರು ಹೇಳೋದು ಮತಚೋರಿಂದನೇ ಇವ್ರು ಗೆಲ್ತಾ ಇದಾರೆ. ನಾನು ಏನು ಹೇಳ್ತಾ ಇದ್ದೀನಿ, ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ, ಇವ್ರು ಮತಚೋರಿ, ಇದು ಮತಚೋರಿ ಅಲ್ಲದೆ ಮತ್ತೇನೂ ಅಲ್ಲ.
ಅದೇ ರೀತಿ ನಾವು ನಾವು ಡಿ ಸಿ ಅವರಿಗೆ ಮತ್ತು ಉಪವಿಭಾಗ ಅಧಿಕಾರಿಗಳಿಗೆ ಇವತ್ತು ಮನವಿ ಕೊಟ್ಟು ಬಂದಿದ್ದೀವಿ ರೀ. ಇದೇನ ವೋಟರ್ ಲಿಸ್ಟ್ ಒಳಗ ವೋಟ್ ಸೇರಿಸ್ತಾ ಇದ್ದಾರೆ ಅವರು ಅಕ್ರಮವಾಗಿ, ಅದನ್ನೇನೈತಿ ನೀವು ತಡೆಗಟ್ಟಬೇಕಂತ ನಾವು ಅವ್ರಿಗೆ ಹೇಳಿ ಬಂದಿವ್ರಿ. ಅಂದ್ರ ಈಗ ರಾಹುಲ್ ಗಾಂಧಿ ಅವರು ವೋಟ್ ಚೋರಿ ಅಂತ ಏನ್ ಕಾನ್ಸೆಪ್ಟ್ ತಗೊಂಡ್ ಹೊಂಟ್ರ, ಅದೇ ರೀತಿ ಬಾಗಲಕೋಟೆಯಲ್ಲಿ ಆಗತ್ತದ್ರಿ. ಈಗ ಅವರು ವೋಟರ್ ಲಿಸ್ಟ್ ಒಳಗ ಹೆಸರು ಸೇರ್ಸಾಕತ್ತಾರ್ರಿ, ಮಾಡ್ರಿ ಬೇಡ ಅನ್ನಂಗಿಲ್ಲ. ಬಟ್ ಒಂದೇ ರೂಮ್ನೊಳಗ ಹುಡುಗ ಮತ್ತು ಹುಡುಗಿ ಇಬ್ಬರು ಒಂದೇ ರೂಮ್ನಾಗ ಸೇರ್ಸಾಕತ್ತಾರಲ್ಲ, ಅದು ಹೇಗೆ ಸಾಧ್ಯ? ಆ ರೂಮ್ ಕೆಪಾಸಿಟಿ ಎಷ್ಟು ಇರ್ತೈತ್ರಿ? ಮೂರರಿಂದ ನಾಲ್ಕು ಮಂದಿ ಇರ್ತೈತಿ. ಅದ್ರಾಗ ನಿಮ್ಗ ತೋರಿಸ್ದಂಗ, ನಾವು ದಾಖಲೆ ತೋರಿಸ್ದಂಗ ಒಂದ್ ರೂಮ್ ನಲ್ಲಿ ಎಂಟು ಹುಡುಗರು, ಐದು ಹುಡುಗಿಯರು, ಮತ್ತೆ ಇನ್ನೊಂದ್ರಲ್ಲಿ ಏನೈತಿ ಐದು ಮಂದಿ ಹುಡುಗಿಯರು, ಮೂರು ಮಂದಿ ಹುಡುಗರು. ಇದು ಹೇಗೆ ಸಾಧ್ಯ?
ಅದನ್ನ ಪರಿಶೀಲಿಸ್ಬೇಕಿತ್ತು ಅವರು. ಚುನಾವಣೆ ಅಧಿಕಾರಿಗಳು ಅದನ್ನ ಪರಿಶೀಲಿಸಿ ಅವ್ರಿಗೆ ವೋಟರ್ ಲಿಸ್ಟ್ ಕೊಡ್ಬೇಕಿತ್ತು. ಅದನ್ನ ಪರಿಶೀಲಿಸಿಲ್ಲ. ಅದನ್ನು ನಾವು ಕಡ್ಡಾಯವಾಗಿ ವಿರೋಧ ಮಾಡ್ತೀವ್ರಿ. ಹ್ಮ್
ಈಗ- ಈಗ ಹಾಸ್ಟೆಲ್ ಅಂದ್ರೆ ಲೇಡೀಸ್ ಹಾಸ್ಟೆಲ್ ಅಂತ ಸಪ್ರೇಟ್ ಇರ್ತೈತಿ, ಬಾಯ್ಸ್ ಹಾಸ್ಟೆಲ್ ಅಂತ ಸಪ್ರೇಟ್ ಇರ್ತೈತಿ.
ಹಾ
ಇದು ಒಂದು ಕೋಣೆಯೊಳಗೆ ಹುಡುಗ ಹುಡುಗಿ ಇಬ್ರು ಇರುವಂತದ್ದು, ಅ- ಅದು ಯಾವ ರೀತಿ?
ಅದು ಮೆನ್ಷನ್ ಮಾಡ್ಬೇಕಲ್ಲ ಸರ್, ಲೇಡೀಸ್ ಹಾಸ್ಟೆಲ್ ಅಂತ ಮೆನ್ಷನ್ ಮಾಡ್ಬೇಕಿಲ್ಲ, ಬಾಯ್ಸ್ ಹಾಸ್ಟೆಲ್ ಅಂತ ಮೆನ್ಷನ್ ಮಾಡ್ಬೇಕು. ರೂಮ್ ನಂಬರ್ ಅಂತಂದ್ರೆ ಹೇಗೆ ಮೆನ್ಷನ್ ಮಾಡ್ತಾರ ಅವ್ರು ಅದನ್ನ? ಅದನ್ನ ಹೇಗೆ ಹೇಗೆ ತೆಗೆದುಕೊಳ್ತಾರ ಅದನ್ನ? ಅದನ್ನ ವರದಾಗ್ಬೇಕಲ್ರಿ. ಮತ್ತ ಅಲ್ಲಿದ್ದ ಸ್ಟೂಡೆಂಟ್ಸ್ ಗಳಿಗೆ ಆ ಧಮಕಿ ಕೊಡ್ತಾರ ಅವ್ರು. ನೀವು ಏನೈತಿ ಆಧಾರ್ ಕಾರ್ಡ್ ನಿಮ್ದು ಕೊಡ್ಲಿಲ್ಲ ಅಂತಂದ್ರ ನಾವು ನಿಮ್ ಮಾರ್ಕ್ಸ್ ಕಟ್ ಮಾಡ್ತೀವಿ, ಇಲ್ಲ ಏನೈತಿ ನಿಮ್ದು ಹಾಲ್ ಟಿಕೆಟ್ ಕೊಡಂಗಿಲ್ಲ. ಇದು ಯಾವ ನ್ಯಾಯ ಸರ್? ಅದನ್ನ ನಾನು ಏನೈತಿ ನೀವು ಮೀಡಿಯಾದವ್ರು ಏನೈತಿ ಒಂದು ಸಂವಿಧಾನದ ಒಂದು ಅಂಗವಾಗಿ ನೀವು ಅದರ ಬಗ್ಗೆ ಕಾಳಜಿ ವಹಿಸಿ ಅದನ್ನ ಏನೈತಿ ಪರಿಶೀಲಿಸಬೇಕಂತ ನಾನು ನಾನು ತಮ್ಮಲ್ಲಿ ಕೇಳಿಕೊಳ್ತೇನೆ.
ಯಾರ ಪ್ರಚೋದನೆ ಕೊಡ್ತಾರೆ ಸರ್ ಇದಕ್ಕೆ?
ಅಲ್ಲಿ ಇದ್ದಂತ ಟೀಚರ್ಸ್ಗಳು, ಹ್ಮ್ ಟೀಚರ್ಸ್ಗಳಾಯ್ತು, ಅಲ್ಲಿ ಅಧಿಕಾರಿಗಳಾಯ್ತು, ಅವರೆಲ್ಲರೂ ಅದನ್ನ ಪ್ರಚೋದನವಾಗಿ ಹೇಳ್ತಾ ಇದಾರಂತೆ.
ಓಕೆ.
ಅದ್ರ ಸಂಬಂಧ ಅದನ್ನ ತಾವು ಸೂಕ್ತವಾಗಿ ಅದನ್ನ ಪರಿಶೀಲಿಸ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇನೆ ಸರ್.
ಯಾವ್ಯಾವ ಬೂತ್ ಒಳಗೆ ಈ ರೀತಿ?
ಒಂದೂರ ತೊಂಬತ್ನಾಲ್ಕರ ನಿಮ್ಗೆ ಪೂರಾ ದಾಖಲಾ ತೋರಿಸಿದೆ ನಾನು. ಮಿನಿಮಮ್ ಒಂದು ಹತ್ತರಿಂದ ಹನ್ನೆರಡು ಬೂತ್ ಒಳಗ ಇವೇನೈತಿ ಹಿಂಗ ಅದಾವ್ರಿ. ಅದನ್ನೆಲ್ಲ ತಾವು ಪರಿಶೀಲಿಸ್ಬೇಕು. ಅವ್ರ ಸೂಕ್ತ ದಾಖಲೆ ತಾವು ನಿಮ್ಗೆ ನಾ ಏನ್ ನಾವು ಕೊಡ್ತೀವಿ. ಹಾಂ
ಈಗ ಈಗ ಡಿ ಸಿ ಡಿ ಸಿ ಅವ್ರು ಏನಂತ ಹೇಳ್ತಾರೆ?
ಡಿ ಸಿ ಅವ್ರ ಸಕ್ತ ಸೂಕ್ತ ಕ್ರಮ ತಗೋತೀವಿ ಅಂತ ಹೇಳ್ಯಾರ್ರಿ ಅವ್ರು. ಅದು ಎಷ್ಟು ಮಟ್ಟಿಗೆ ತಗೋತಾರ ಅನ್ನೋದು ನೋಡ್ಬೇಕ್ರಿ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
ಈಗ ಎಲ್ಲಿ ಬಸವೇಶ್ವರ ಕಾಲೇಜ್ನೊಳಗೆ?
ಬಸವೇಶ್ವರ ವಿದ್ಯಾವರ್ಧಕ ಸಂಘದಾಗ ಸರ್, ಇಂಜಿನಿಯರಿಂಗ್ ಕಾಲೇಜ್ ಆತು, ಮೆಡಿಕಲ್ ಕಾಲೇಜ್ ಆತು, ಎಲ್ಲಾ ಕಡೆನೂ ಅದಾವ್ರಿ ಅವು.
ಅಂದ್ರೆ ಸಂಘಕ್ಕೆ ಸಂಬಂಧಪಟ್ಟು?
ಹಾ, ಸಂಘಕ್ಕೆ ಸಂಬಂಧಪಟ್ಟಿದ್ದು.
ಅಂದ್ರೆ ಬಿಜೆಪಿ ಅವರಿಗೆ ಪರೋಕ್ಷವಾಗಿ ಇದಕ್ಕೆ?
ಹೌದ್ ಸರ್, ಅದನ್ನ ಬಿಜೆಪಿ ಅವರು ಏನಕ್ಕೆ ತಾವ ನಿಂದಿರ್ತೀವಿ ಅಂತ ಹೇಳಿ ತಮ್ಮ ಸಂಘದಲ್ಲೇ ಕಲಿಯುತ್ತಿರುವಂತ ವಿದ್ಯಾರ್ಥಿಗಳಿಗೆ ಈ ರೀತಿ ಏನೈತಿ ಮಾಡಕತ್ತಾರ್ರಿ. ಇದು ಸರಿಯಲ್ಲ.
How, have we done some analysis? This is from, uh, this is from October, but annually have we done some analysis? Last five years, last ten years?
Sir, ಒಂದು ನಿಮಿಷ.
Years are away, which are
ವಿದ್ಯಾರ್ಥಿಗಳಿಗೂ ಕೂಡ ಅವಕಾಶ ಇದೆ ಅಂತ ಹೇಳಿ ಗೈಡ್ಲೈನ್ಸ್ ಅದಕ್ಕೆ ಹಚ್ಚಿ sir. Form number six guidelines ಅದ್ರ ಪ್ರಕಾರ ಯಾವುದೇ ವಿದ್ಯಾರ್ಥಿ ತನ್ನ ಮತದಾನ
ಇದು ಸ್ವಲ್ಪ ತುಂಬಾ How to execute it? ಅವರು ಮರದ ಕೆಳಗೆ, ಮಳೆ ಬಂದ್ರೆ ಮರದ ಕೆಳಗಡೆ ಹೋಗಿ ನಿಂತ್ಕೊಳ್ಳೋದು, but here the opposite has to be done. So this is
ಸ್ವಲ್ಪ ಹತ್ತಿ ಆಗ್ಬೇಕನ್ರಿ ಅಧ್ಯಕ್ಷರೇ.
ಇಲ್ಲಿ ಬರ್ಬೇಕು ಸುಮ್ಮನೆ.
ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದಿಂದ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಜಿಲ್ಲಾಧಿಕಾರಿಗಳಿಗೆ ಒಂದು ಮತದಾರ ಪ ಸೇರ್ಪಡೆ ಹಾಗೂ ರದ್ದತಿ ಪ್ರಕಾರ ಒಂದು ಮನವಿ ಪತ್ರ ಕೊಡಕ್ಕೆ ಬಂದಿದ್ದೀವಿ. ಏನು ಈಗ ಟಿ ವಿ ಮಾಧ್ಯಮದಲ್ಲಿ ಮತ್ತು ಇದೇ ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಓಟ್ ಚೋರಿ ಓಟ್ ಚೋರಿ ಅಂತ ಏನು ಹೇಳ್ತಾ ಇದ್ದಾರೆ, ಯಾವುದೇ ರೀತಿ ಓಟ್ ಚೋರಿ ಆಗಿಲ್ಲ. ಎಲ್ಲ ಕಾನೂನು ಚೌಕಟ್ಟಿನಲ್ಲೇ ಸಹ ಹೊಸ ಸೇರ್ಪಡೆ ಆಗ್ತಾ ಇದ್ದಾವೆ. ಆನಂತರ ಹೇಳ್ತಾ ಇದ್ದಾರೆ ಒಂದೇ ರೂಮಲ್ಲಿ ಮಹಿಳೆಯರು ಇದ್ದಾರೆ, ಪುರುಷರು ಇದ್ದಾರೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಕೂಡ ನೋಡ್ತಾ ಇದ್ದೀವಿ. ಅದು ಯಾವುದೇ ರೀತಿ ಇಲ್ಲ, ಹಾಸ್ಟೆಲ್ ಅಂತ ಹೇಳಿ ಬರೆದಿದ್ದಾರೆ ಅಷ್ಟೇ. ಅಲ್ಲಿ ಜೆಂಟ್ಸ್ ಹಾಸ್ಟೆಲು ಲೇಡೀಸ್ ಹಾಸ್ಟೆಲ್ ಅಂತೇಳಿ ಮೆನ್ಷನ್ ಮಾಡದೇ ಇರೋದಕ್ಕೆ ಆ ಥರ ಒಂದು ಬಂದಿದೆ ರೂಮ್ ನಂಬರ್ ಅಂತೇಳಿ. ಅದನ್ನು ಏನು ಬಿ ಎಲ್ ಒಗಳ ಆಫೀಸರ್ ಇದ್ದಾರೆ, ಅವ್ರು ಖುದ್ದಾಗಿ ಹೋಗಿ ಸರ್ವೆ ಮಾಡಲಿ. ಸರ್ವೆ ಮಾಡಿ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಅವ್ರು ಸರ್ವೆ ಮಾಡಿದಾರೆ ಆಲ್ರೆಡಿ, ಇವರಿಗೆ ಮಾಹಿತಿ ಇಲ್ಲ. ಆ ಮಾಹಿತಿನ ಅವ್ರು ತಿಳ್ಕೊಂಡು ಆನಂತರ ತಾವು ಸೋಷಿಯಲ್ ಮೀಡಿಯಾಕ್ಕೆ ಕೊಡಲಿ. ಯಾಕಂದರೆ ಆಲ್ರೆಡಿ ನಮ್ಮ ಕಡೆ ಇಪ್ಪತ್ತ್ಮೂರಲ್ಲಿ ಆಯಿತು, ಫಾರ್ಮ್ ನಂಬರ್ ಸಿಕ್ಸ್ ಗೈಡ್ಲೈನ್ ಇದೆ, ಅದೇ ರೀತಿ ಕರ್ನಾಟಕ ಸುತ್ತೋಲೆ ಇದೆ. ಅದ್ರ ಪ್ರಕಾರವಾಗಿಯೇ ಏನು ಹದಿನೆಂಟು ವರ್ಷ ತುಂಬಿದೇನು ಯುವಕರು ಇರ್ತಾರೆ, ಯುವತಿಯರು ಇರ್ತಾರೆ, ಅವ್ರಿಗೆ ಮತದಾನ ಹಕ್ಕು ವಂಚಿತರಾಗಬಾರ್ದು. ಅವರು ಅವ್ರಿಗೆ ಮತದಾನ ಹಕ್ಕು ಸಿಗಬೇಕು ಅನ್ನೋ ದೃಷ್ಟಿಯಿಂದ ಅವ್ರು ಯಾವುದೇ ಊರಲ್ಲಿ ಇದ್ರೂ ಸಹಿತ ವಿದ್ಯಾಭ್ಯಾಸ ಮಾಡ್ತಾ ಇರುವಾಗ ಅದೇ ಊರಲ್ಲಿ ಅವರಿಗೆ ಮತದಾನ ಹಕ್ಕಿನ ಅವಕಾಶ ಕೊಡಬೇಕು ಅನ್ನೋದು ಒಂದು ಸರ್ಕಾರದ ಸುತ್ತೋಲೆ ಪ್ರಕಾರನೇ ಮಾಡ್ತಾ ಇರೋದು ಹೊರತು ಅದನ್ನು ಬಿಟ್ಟು ಮತ್ತೆ ಯಾವುದೂ ಮಾಡ್ತಾ ಇಲ್ಲ. ಅನಧಿಕೃತ ಅನಧಿಕೃತ ಅಂತ ಹೇಳಿ ತಪ್ಪು ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಅಂತ ಮೂಲಕ ತಿಳ್ಸಕ್ಕೆ ನಾನು ಇಚ್ಛೆ ಪಡ್ತೇನೆ.
ಮತ್ತು ವಿಧಾನಸಭಾ ಕ್ಷೇತ್ರ ಹಾಗೂ ಇಪ್ಪತ್ನಾಲ್ಕರ ಲೋಕಸಭಾ ಕ್ಷೇತ್ರದ ಮತ ಸಮಯ ಸಮಯದಲ್ಲೂ ಕೂಡ ಅವರು ಇಲ್ಲೇ ಮತದಾನವನ್ನು ಮಾಡಿದ್ರು. ಆ ಮತದಾನದ ಹಕ್ಕನ್ನು ಅವರು ಮತದಾನ ಮತ ಮಾಡಿರುವಂಥದ್ದನ್ನು ಇವರು ಪಾಯಿಂಟ್ ಮಾಡಿ ಇವರನ್ನು ರದ್ದು ಮಾಡಿ ಇವರನ್ನು ರದ್ದು ಮಾಡಿ ಅಂತ ಹೇಳಿ ಕೊಟ್ಟಿರೋದು ನಮಗೆಲ್ಲ ಕಂಡು ಬಂದಿದೆ. ಇವರು ರಾಜೀವ್ ಗಾ ಇವರು ರಾಹುಲ್ ಗಾಂಧಿ ಶಿಷ್ಯಂದ್ರು ಬರೀ ಹೋಟ್ ಚೋರಿ ಹೋಟ್ ಚೋರಿ ಅಂತ ಹೇಳಿ ಅವ್ರು ಹೆಂಗೆ ಹೇಳಿದ್ರು ಅದೇ ರೀತಿ ಇವರು ಕೂಡ ಹೇಳ್ತಾ ಇದ್ದಾರೆ. ಅಲ್ಲಿಯೂ ದಾಖಲೆಗಳಿಲ್ಲ, ಇಲ್ಲಿಯೂ ದಾಖಲೆಗಳಿಲ್ಲ. ಈ ಸುಳ್ಳು ದಾಖಲೆಗೆ ಸುಳ್ಳು ಹೇಳೋದನ್ನು ಬಿಟ್ಟು ಸತ್ಯಾಸತ್ಯತೆ ಅವಲೋಕನವನ್ನು ಮಾಡಿದರೆ ಸತ್ಯ ಅವ್ರಿಗೆ ಅರಿವಾಗುತ್ತೆ. ಯಾರೂ ಹದಿನೆಂಟು ವಯಸ್ಸಿನ ಮೇಲ್ಪಟ್ಟಂಥವ್ರು ಮತದಾನದ ಮತದಾನದ ಹಕ್ಕಿನಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ಸ್ವತಃ ಚುನಾವಣಾ ಆಯೋಗ ಮತ್ತು ತಹಶೀಲ್ದಾರ್ ಕಚೇರಿಯಿಂದ ನಮಗೆ ನೋಟಿಸ್ ಕೂಡ ಬಂದಿದೆ. ಆ ನೋಟಿಸ್ನಲ್ಲಿ ಇರತಕ್ಕಂಥ ಮೆನ್ಷನ್ ಏನಂತಂದ್ರೆ ನಿಮ್ಮಲ್ಲಿ ಇದ್ದಂಥ ಎಲ್ಲ ಹದಿನ ಹದಿನೇಳು ಪ್ಲಸ್ ಅಂದರೆ ಹದಿನೆಂಟು ವಯಸ್ಸಿದ್ದಂಥವ್ರನ್ನ ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಬೇಕು ಅಂತ ಹೇಳಿ ಅಂಥ ಮತದಾರ ಪಟ್ಟಿ ಅದನ್ನು ಕೂಡ ನಾವು ಸೇರ್ಪಡೆ ಮಾಡ್ತಾ ಇದ್ದೀವಿ. ಅದು ಬಿಟ್ಟು ಇವ್ರು ಇಪ್ಪತ್ತೇಳು ಇಪ್ಪತ್ತ್ಮೂರರ ಇಸ್ವಿಯನ್ನು ತೆಗಿತಾರೆ. ಇಪ್ಪತ್ತ್ಮೂರರಲ್ಲಿ ಮತದಾನ ಮಾಡುವಾಗ ಇವರೆಲ್ಲ ಎಲ್ಲಿದ್ದರು? ಇಪ್ಪತ್ನಾಲ್ಕರಲ್ಲಿ ಮತದಾನವನ್ನು ಮಾಡುವಾಗ ಇವ್ರು ಯಾಕೆ ಬಾಯಿ ಮುಚ್ಕೊಂಡು ಕೂತಿದ್ರು? ಎಲ್ಲ ಬಿಟ್ಟು ಈ ಈ ಉಪಚುನಾವಣೆಯಲ್ಲೇ ಯಾಕೆ ಇವ್ರು ಈ ರೀತಿ ಮ ಹೋಟ್ ಚೋರಿ ಹೋಟ್ ಚೋರಿ ಅಂತ ಹೇಳ್ತಾ ಇದ್ದಾರೆ? ಇವರು ಅದನ್ನು ಹೋಟ್ ಚೋರಿ ಅಂತ ಹೇಳೋದನ್ನು ಬಿಟ್ಟು ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡಲಿ ಮತ್ತು ಯಾವುದೋ ಒಂದು ಸಂಸ್ಥೆಯನ್ನು ಟಾರ್ಗೆಟ್ ಮಾಡೋದು ಬಿಟ್ಟು, ಹಾಗಿದ್ದರೆ ಎಸ್ ಸಿ ಹಾಸ್ಟೆಲ್ನಲ್ಲಿಯೂ ಇದ್ದಾರೆ, ಎಷ್ಟು ಎಸ್ ಸಿ ಹಾಸ್ಟೆಲು ಮತ್ತು ಎಸ್ ಸಿ ಹಾಸ್ಟೆಲಲ್ಲಿ ಇದ್ದಾರೆ, ಅಲ್ಪಸಂಖ್ಯಾತರ ಹಾಸ್ಟೆಲ್ನಲ್ಲಿಯೂ ಕೂಡ ಮತದಾರರಿದ್ದಾರೆ, ಒ ಬಿ ಸಿ ಹಾಸ್ಟೆಲ್ನಲ್ಲಿ ಸರ್ಕಾರಿ ಒ ಬಿ ಸಿ ಹಾಸ್ಟೆಲ್ನಲ್ಲಿ ಕೂಡ ಮತದಾರರಿದ್ದಾರೆ. ಅವ್ರನ್ನೆಲ್ಲ ಬಿಟ್ಟು ಕೇವಲ ಒಂದು ಸಂಸ್ಥೆಯನ್ನು ಟಾರ್ಗೆಟ್ ಮಾಡಿಕೊಂಡು ಆ ಸಂಸ್ಥೆಯಲ್ಲಿದ್ದಂಥ ಮತದಾರ ತೆಗೀರಿ ಮತದಾರ ತೆಗೀರಿ ಅಂದ್ರೆ ಇನ್ನು ಉಳಿದಂಥ ವಸತಿ ಮತ್ತು ಬೇರೆ ಬೇರೆ ಹಾಸ್ಟೆಲ್ಗಳಲ್ಲಿ ಇದ್ದಂಥ ವಿದ್ಯಾರ್ಥಿಗಳು ಮತ್ತು ಆ ಮತದಾರರು ಯಾಕೆ ಇವರು ಅವರನ್ನು ಇವರು ಟಾರ್ಗೆಟ್ ಮಾಡ್ತಾ ಇಲ್ಲ? ಒಂದು ಒಬ್ಬರಿಗೆ ಒಂದು ನ್ಯಾಯ, ಮತ್ತೊಬ್ಬರಿಗೆ ಇನ್ನೊಂದು ನ್ಯಾಯ ಅಲ್ಲ. ಅಲ್ಲಿಯೂ ಹದಿನೆಂಟು ವಯಸ್ಸಾದವರು ಇದ್ದಾರೆ, ಇಲ್ಲಿಯೂ ಹದಿನೆಂಟು ವಯಸ್ಸಾದವರು ಇದ್ದಾರೆ. ಇಲ್ಲಿದ್ದಂಥ ಮತದಾರನ ತೆಗಿಬೇಕನ್ನೋ ಅದೇ ಆದ್ರೆ ಅವರು ಕೂಡ ನೀವು ತೆಗಿಬೇಕಾಗ್ತದೆ. ಈ ಸತ್ಯಾಸತ್ಯತೆಯನ್ನು ಅವರು ದಯವಿಟ್ಟು ಅವರು ಅರಿವು ಮಾಡಿಕೊಂಡು ಸತ್ಯವನ್ನು ಮಾತಾಡಬೇಕಾಗಿ ನಾನು ಕೇಳ್ಕೊತಾ ಇದ್ದೇನೆ.
ಸಮಾಲೋಚನಾ ಸಭೆ ಕಾರ್ಯಕ್ರಮಕ್ಕಾಗಿ ರಾಜ್ಯಾದ್ಯಂತ ಪ್ರವಾಸ ಕೈಗೊಂಡು ಇಂದು ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಆಗಮಿಸಿ ಈ ಒಂದು ಪತ್ರಿಕಾಗೋಷ್ಠಿಯ ಈ ಒಂದು ಸಭೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಈ ಸ್ಥಾನವನ್ನು ಅಲಂಕರಿಸಿರುವಂತ ನಮ್ಮ ರಾಜ್ಯದ ಹೆಮ್ಮೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಮತಿ ರೋಶನಿ ಗೌಡ ಮೇಡಮ್ ಇವರನ್ನು.
ಸರ್ಕಾರಿ ನೌಕರದಲ್ಲಿ ಕೆಲಸ ಮಾಡುತ್ತಿರುವಂತಹ ಮಹಿಳೆಯರ ಹಕ್ಕು ಹಾಗೂ ರಕ್ಷಣೆಗಾಗಿ ನಮ್ಮ ಸಂಘಟನೆ ಕೆಲಸ ಮಾಡುತ್ತಿದೆ ಎಂದು ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದ ರಾಜ್ಯಾಧ್ಯಕ್ಷೆ ಆಗಿರುವಂಥ ರೋಶಿನಿ ಗೌಡ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಹದಿನೆಂಟು ಜಿಲ್ಲೆಗಳಲ್ಲಿ ಈಗಾಗಲೇ ಸಂಘವು ಕಾರ್ಯನಿರ್ವಹಿಸುತ್ತಿದ್ದು, ಎಲ್ಲ ಜಿಲ್ಲೆಗಳಲ್ಲಿ ಸಂಘಟನೆ ಮಾಡಲು ಪ್ರವಾಸ ಕೈಗೊಂಡಿದ್ದೇವೆ.
ಸಂಘದ ಸದಸ್ಯತ್ವ ಅಭಿಯಾನವನ್ನು ಪ್ರತಿ ಜಿಲ್ಲೆಯಲ್ಲಿ ಆರಂಭಿಸಲಾಗಿದ್ದು, ಈಗ ರಾಜ್ಯಾದ್ಯಂತ ಐವತ್ತು ಸಾವಿರಕ್ಕಿಂತ ಹೆಚ್ಚು ಸದಸ್ಯತ್ವವನ್ನು ಪಡೆದುಕೊಳ್ಳಲಾಗಿದೆ.
ಮಹಿಳಾ ನೌಕರರ ಸಂಘ ನಾವು ಎಲ್ಲ ಮಹಿಳೆಯರಿಂದ ಮಹಿಳೆಯರಿಗಾಗಿ, ಮಹಿಳೆಯರಿಗೋಸ್ಕರ ಎಲ್ಲ ಇಲಾಖೆಯ ಡಿ ಗ್ರೂಪ್ ಇಂದ ಎ ಗ್ರೂಪ್ ತನಕ ಎಲ್ಲ ಕೇಡರಿನ ಎಲ್ಲ ಇಲಾಖೆಯ ಮಹಿಳೆಯರಿಗೆ ಒಟ್ಟುಗೂಡಿಸಿ ಒಂದು ವೇದಿಕೆ ಅಡಿಯಲ್ಲಿ ಅವರನ್ನೆಲ್ಲರನ್ನೂ ಕೂಡ ಸಂಘಟಿತರಾಗಿ ಮಾಡಬೇಕು ಅಂತ ಹೇಳಿ ರಾಜ್ಯದಲ್ಲಿ ಎರಡು ವರ್ಷಗಳ ಕಳೆದು ಮೂರನೇ ವರ್ಷಕ್ಕೆ ಇವತ್ತು ನಾವು ಕಾಲಿಡ್ತಾ ಇದ್ದೇವೆ.
ರಾಜ್ಯದಲ್ಲಿ ಎರಡು ಪಾಯಿಂಟ್ ಐವತ್ತು ಲಕ್ಷಕ್ಕೂ ಹೆಚ್ಚಿನ ಮಹಿಳಾ ನೌಕರರು ಇದ್ದಾರೆ. ಎಂಟನೇ ವೇತನ ಆಯೋಗ ರಚನೆ, ಒಪಿಎಸ್ ಜಾರಿ, ಮಾತೃತ್ವ ರಜೆ ವಿಸ್ತರಣೆ, ಗರ್ಭಿಣಿಯರಿಗೆ ನೌಕರಿಯ ವೈದ್ಯಕೀಯ ತಪಾಸಣೆ ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ.
ಅದೇ ರೀತಿಯಲ್ಲಿ ನಾವು ಇವತ್ತು ಪ್ರವಾಸ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೇವೆ.
ಸಂಘವು ಸ್ಥಾಪನೆಯಾಗಿ ಎರಡು ವರ್ಷಗಳು ಕಳೆದಿದ್ದು, ಈಗಾಗಲೇ ನಮ್ಮ ಸಂಘದಿಂದ ಹಲವು ಚಟುವಟಿಕೆಗಳನ್ನು ಮಾಡುತ್ತಾ ಬಂದಿದ್ದೇವೆ.
ಎಲ್ಲ ಜಿಲ್ಲೆಗಳಲ್ಲಿ ಸದಸ್ಯತ್ವ ಅಭಿಯಾನ ಮಾಡಬೇಕು, ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು ಮತ್ತು ಎಲ್ಲ ಇಲಾಖೆಯ ಮಹಿಳಾ ನೌಕರರೊಂದಿಗೆ ಸಂವಾದ ಕಾರ್ಯಕ್ರಮ ಮಾಡಬೇಕು ಮತ್ತು ಮಹಿಳಾ ನೌಕರರಿಗೆ ಸಮಸ್ಯೆಗಳು, ಹಕ್ಕು ಮತ್ತು ರಕ್ಷಣೆ ಕುರಿತು ಮತ್ತು ಅವರಿಗೆ ಸ್ವಾಭಿಮಾನಕ್ಕೆ ಧಕ್ಕೆ ಆದಲ್ಲಿ ಅವರ ಧ್ವನಿಯಾಗಬೇಕು ಮತ್ತು ಅವರೆಲ್ಲರೊಂದಿಗೂ ನಾವು ಸಮಾಲೋಚನೆಯನ್ನು ಮಾಡಬೇಕು ಅನ್ನುವ ದೃಷ್ಟಿಯಿಂದ ನಾವು ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ.
ಮಹಿಳಾ ನೌಕರರ ಸಮಸ್ಯೆ ನಮ್ಮ ಸಂಘವು ಸ್ಪಂದಿಸುತ್ತಿದೆ ಎಂದು ರಾಜ್ಯಾಧ್ಯಕ್ಷೆ ರೋಶಿನಿ ಗೌಡ ತಿಳಿಸಿದ್ದಾರೆ. ಏನಂತ ಹೇಳಿದ್ದಾರೆ ನೋಡಿ.
ಅದೇ ರೀತಿಯಲ್ಲಿ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ರಾಜ್ಯದಾದ್ಯಂತ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಉದ್ಘಾಟನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಬಾಗಲಕೋಟೆಯಲ್ಲಿನೂ ಕೂಡ ಹಿಂದಿನ ಒಂದು ವರ್ಷದಲ್ಲಿ ನಾವು ಬಾಗಲಕೋಟೆ ಜಿಲ್ಲೆಯನ್ನು ಕೂಡ ನಾವು ಉದ್ಘಾಟನಾ ಕಾರ್ಯಕ್ರಮವನ್ನು ಕೂಡ ಅದ್ಧೂರಿಯಾಗಿ ನಾವು ನಡೆಸಿಕೊಟ್ಟಿದ್ದೇವೆ. ಅದೇ ರೀತಿಯಲ್ಲಿ ನಾವು ಇವಾಗ ಎಲ್ಲ ಜಿಲ್ಲೆಗಳಲ್ಲಿ ಹದಿನೆಂಟು ಜಿಲ್ಲೆಗಳಲ್ಲಿ ನಾವು ಇವತ್ತು ನಮ್ಮ ಸಂಘಟನೆ ಕಾರ್ಯನಿರ್ವಹಿಸ್ತಾ ಇದೆ. ಇನ್ನು ಉಳಿದ ಜಿಲ್ಲೆಗಳನ್ನು ಕೂಡ ನಾವು ಅತಿ ಶೀಘ್ರದಲ್ಲಿ ಕೂಡ ಆ ಘಟಕಗಳನ್ನ ಮತ್ತು ಉದ್ಘಾಟನಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೇವೆ. ಆ ದೃಷ್ಟಿಯಲ್ಲಿ ನಮ್ಮ ಸಂಘಟನೆ ಅತ್ಯುತ್ತಮವಾಗಿ ರಾಜ್ಯದಾದ್ಯಂತ ಮಹಿಳಾ ನೌಕರರ ಪರವಾಗಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ. ಮಹಿಳಾ ನೌಕರರ ಹಕ್ಕು ಬಾಧ್ಯತೆಗಳ ಕುರಿತು ಕಾನೂನನ್ನು ಅರಿವಾಗ್ಲಿ ಮತ್ತು ಮಹಿಳಾ ನೌಕರರಿಗೆ ರಕ್ಷಣೆಗಳನ್ನ ಕೊಡುವುದಾಗ್ಲಿ, ಮಹಿಳಾ ನೌಕರರಿಗೆ ಒತ್ತಡ ನಿವಾರಣೆ ಕಾರ್ಯಾಗಾರಗಳನ್ನಾಗ್ಲಿ, ಮಹಿಳಾ ನೌಕರರಿಗೆ ಹೇಗೆ ಇನ್ನೂ ಕಾರ್ಯಕ್ಷಮತೆಗಳನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನ ಕಾರ್ಯಾಗಾರಗಳನ್ನಾಗ್ಲಿ, ವೈದ್ಯಕೀಯ ತಪಾಸಣೆಗಳಾಗ್ಲಿ, ಪರಿಸರದ ಒಂದು ಅರಿವಾಗ್ಲಿ, ಇನ್ನೂ ಅನೇಕ ನಿಯಮಗಳನ್ನ ಹೇಗೆ ನಾವು ನಮ್ಮ ಕಾರ್ಯದಲ್ಲಿ ಅದನ್ನ ಅಳವಡಿಸ್ಕೊಳ್ಬೇಕು, ಎಲ್ಲ ರೀತಿಯ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ನಾವು ರಾಜ್ಯ ಮಟ್ಟದಲ್ಲಿ ಮಹಿಳಾ ದಿನಾಚರಣೆಗಳು, ರಾಷ್ಟ್ರೀಯ ಹಬ್ಬಗಳು ಹಾಗೂ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ತಾ ಇದ್ದೇವೆ. ಆ ರೀತಿಯಲ್ಲಿ ತಾವೆಲ್ಲರೂ ನೋಡಿರುವ ಹಾಗೆ ಹಿಂದಿನ ತಿಂಗಳು ಡಿಸೆಂಬರ್ ನಾಲ್ಕು ಬ್ಯಾಂಕ್ವೆಟ್ ಹಾಲ್ ವಿಧಾನಸೌಧದಲ್ಲಿ ನಾವು ತುಂಬಾ ದೊಡ್ಡ ಮಹಿಳಾ ಸಮಾವೇಶ ಮತ್ತು ಸಿಎಂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಮತ್ತು ಸಚಿವ ಸಂಪುಟದ ಎಲ್ಲ ಸಚಿವರುಗಳಿಗೆ ಅಭಿನಂದನಾ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ವಿ. ರಜೆಯನ್ನ ಸರ್ಕಾರ ಇವತ್ತು ನಮಗೆ ಎಲ್ಲರಿಗೂ ಉದ್ಯೋಗಸ್ಥ ಮಹಿಳೆಯರಿಗೆ ಅದನ್ನ ನೀಡಿ ಅದನ್ನ ಘೋಷಣೆ ಮಾಡಿರೋದಕ್ಕೆ, ಮಂಜೂರು ಮಾಡಿರೋದಕ್ಕೆ ನಾವೆಲ್ಲರೂ ಕೂಡ ನಮ್ಮ ಸಂಘಟನೆ ವತಿಯಿಂದ ಋತುಚಕ್ರ ರಜೆಯನ್ನ ಮಂಜೂರು ಮಾಡಿರುವ ಹಿನ್ನೆಲೆಯಲ್ಲಿ ಅಭಿನಂದನಾ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ವಿ. ಯಾಕೆ ಅಂತಂದ್ರೆ ಋತುಚಕ್ರ ರಜೆಯನ್ನು ಘೋಷಣೆ ಮಾಡುವುದರಲ್ಲಿ ನಮ್ಮ ಸಂಘದ ಪಾತ್ರ ಅತಿ ಮುಖ್ಯವಾಗಿ ನಮ್ಮ ಸಂಘಟನೆ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಸರ್ ಅವರಿಗೂ ಕೂಡ ಈ ಪ್ರಸ್ತಾವನೆಯನ್ನು ಸಲ್ಲಿಸಿ ಅವರು ಅತ್ಯಂತ ಸಂತೋಷದಿಂದ ಈ ಪ್ರಸ್ತಾವನೆಯನ್ನು ಕೂಡ ಮಹಿಳೆಯರ ಸಮಸ್ಯೆಗಳಿಗೂ ಧ್ವನಿಯಾಗಿ, ಮಹಿಳೆಯರಿಗೆ ಆರೋಗ್ಯದ ದೃಷ್ಟಿಯಿಂದ, ಅವರ ಕಾರ್ಯಕ್ಷಮತಾ ದೃಷ್ಟಿಯಿಂದ ಮನೋಸ್ಥೈರ್ಯವನ್ನ ಹೆಚ್ಚಿಸಬೇಕು ಅಂತೇಳಿ ಇವತ್ತಿನ ಘನ ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸಿ ಋತುಚಕ್ರ ರಜೆಯನ್ನ ಘೋಷಣೆ ಮಾಡಿದ್ರು. ಆ ಒಂದು ಘೋಷಣೆ ಮಾಡಿದ್ರೊಳಗ ನಮ್ಮ ಸಂಘದ ಅತ್ಯಂತ ಹೆಮ್ಮೆಯ ವಿಚಾರ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಹಾಗಾಗಿ ನಾವು ಅಭಿನಂದನಾ ಕಾರ್ಯಕ್ರಮವನ್ನ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಹಮ್ಮಿಕೊಂಡಿದ್ವಿ ಹಿಂದಿನ ತಿಂಗಳು. ಅದೇ ಸಮಾವೇಶದಲ್ಲಿ ನಾವು ಮಹಿಳಾ ನೌಕರರ ದಿನಾಚರಣೆಯನ್ನ ಘೋಷಣೆ ಮಾಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಬೇಡಿಕೆಯನ್ನಿಟ್ಟಾಗ ಅಲ್ಲೇ ಅದೇ ಸಮಾವೇಶದಲ್ಲಿ ಡಿಸ್ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಮಹಿಳಾ ನೌಕರರ ದಿನಾಚರಣೆಯನ್ನ ಘೋಷಣೆ ಮಾಡಿದ್ರು. ಯಾಕೆ ಅಂತ ಹೇಳಿದ್ರೆ ತಾವೆಲ್ಲರೂ ತಮ್ಗೆಲ್ಲರಿಗೂ ಗೊತ್ತಿದೆ, ಇವತ್ತಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ನೂರು ವರ್ಷದ ಇತಿಹಾಸವನ್ನು ಹೊಂದಿದೆ. ಅಂತಹ ಸಂಘವನ್ನ ಕಟ್ಟಿರ್ತಕ್ಕಂತ ಒಬ್ಬರು ಧೀಮಂತ ಮಹಿಳೆ ಮೇರಿ ದೇವಾಸಿ ಅವರು ಅದನ್ನ ಕಟ್ಟಿದ್ರು. ಇವತ್ತು ಅವರ ಸವಿನೆನಪಿಗಾಗಿ ನಮ್ಮ ಮಹಿಳಾ ನೌಕರರ ದಿನಾಚರಣೆ ಆಗ್ಬೇಕು, ಅವರ ಸ್ಫೂರ್ತಿ ಎಲ್ಲ ಮಹಿಳಾ ನೌಕರರಿಗೆ ಸಿಗಬೇಕು ಅಂತ ಹೇಳಿ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಮಹಿಳಾ ನೌಕರರ ದಿನಾಚರಣೆ ಅಂತ ಘೋಷಣೆ ಮಾಡ್ಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ನಾವು ಕೇಳ್ಕೊಂಡಾಗ ತುಂಬಾ ಸಂತೋಷದಿಂದ ಮಹಿಳಾ ನೌಕರರಿಗೆ ಅದನ್ನ ಘೋಷಣೆ ಮಾಡಿಕೊಟ್ರು. ಇಂದ ಹಿಡ್ಕೊಂಡು ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳವರೆಗೂ ಕೂಡ ಅಲ್ಲಿ ಇಲ್ಲಿ ನಾವು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದಾಗ್ಲಿ, ಅವರನ್ನ ಕಿರುಕುಳ ಕೊಡೋದಾಗ್ಲಿ, ಅವರನ್ನ ಇನ್ನೂ ಬೇರೆ ಬೇರೆ ರೀತಿಯ ದೌರ್ಜನ್ಯಗಳು ಮಾಡಿದಾಗ ನಮ್ಮ ಸಂಘಟನೆ ಅವರೊಂದಿಗೆ ನಿಂತ್ಕೊಂಡಿದೆ. ಮತ್ತೆ ನಾವು ಅವರೊಂದಿಗೆ ಧ್ವನಿ ಕೂಡ ಗೂಡಿಸಿದ್ವಿ. ಮತ್ತೆ ಯಾರು ಅಪರಾಧಿಗಳಿದ್ದಾರೆ ಅವ್ರಿಗೂ ಕೂಡ ಶಿಕ್ಷೆ ಆಗೋ ತನಕ ನಾವು ಬಿಡೋದಿಲ್ಲ ಅಂತಾನೂ ಕೂಡ ನಾವು ಅನೇಕ ಕಡೆ ಬಂಗಾರಪೇಟೆಯಲ್ಲಿನೂ ಕೂಡ ಆಯ್ತು ಸರ್. ಅದಾದ್ಮೇಲೆ ನಾವು ನಮ್ಮ ಆ ಪ್ರಧಾನ ಕಾರ್ಯದರ್ಶಿಗಳ ಮೇಲೆ ಬಂದಾಗೂ ಕೂಡ ನಾವು ನಿಂತ್ಕೊಂಡಿದ್ದೀವಿ, ನಮ್ಮ ಸಂಘಟನೆ ನಿಂತ್ಕೊಂಡಿದೆ ಸರ್. ಸಂಘಟನೆಯ ಸದಸ್ಯತ್ವವನ್ನು ತಗೊಂಡು ನಮ್ಮ ಸಂಘಟನೆಯನ್ನ ಬಲಪಡಿಸಬೇಕು ಹಾಗೂ ತಾವೆಲ್ಲರೂ ನಮ್ಮೊಂದಿಗೆ ಇರಬೇಕು ಮತ್ತು ನಮ್ಮ ಸಂಘಕ್ಕೆ ಸಹಕಾರವನ್ನು ಕೂಡ ಕೊಡ್ಬೇಕು, ನಮಗೆ ಬೆಂಬಲವಾಗಿ ತಾವೆಲ್ಲರೂ ನಿಂತ್ಕೋಬೇಕು ಅಂತ ಹೇಳಿ ನಾನು ನಮ್ಮ ಸಂಘದ ಪರವಾಗಿ ಮತ್ತು ನಮ್ಮ ಎಲ್ಲ ಪದಾಧಿಕಾರಿಗಳ ಪರವಾಗಿ ಮತ್ತು ವೈಯಕ್ತಿಕವಾಗಿ ತಮ್ಮೆಲ್ಲರ ಹತ್ರ ವಿನಂತಿ ಮಾಡಿಕೊಳ್ಳುತ್ತೇನೆ.
ಸಂಗೀತ ಕಾರ್ಯಕ್ರಮವನ್ನು ನಾವು
ಲಿಂಗೈಕ್ಯ ಅಂದಾನಪ್ಪ ನಾಗಪ್ಪ ವಾಲಿ ಅವರ ಜನ್ಮ ಶತಮಾನೋತ್ಸವದ ನಿಮಿತ್ತ Lingaraj Vali foundation, Karthik agro industries ಹಾಗೂ ವಾಲಿ ಪರಿವಾರದರಿಂದ ಭಕ್ತಿ ಸಂಗೀತದ ದಾಸರ ಶರಣರ ದಿವ್ಯ ಸಂಗಮ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ಉದ್ಯಮಿ ಲಿಂಗರಾಜ್ ವಾಲಿ ತಿಳಿಸಿದ್ದಾರೆ.
ನಮ್ಮ ತಂದೆಯವರಾದ ಭೈರಪ್ಪ ಭೈರಪ್ಪ ವಾಲಿ ಅವರ ಜನ್ಮ ಶತಾಬ್ದಿಗೋಸ್ಕರವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತಾರೀಕು ಮೂವತ್ತೊಂದು ಜನವರಿಯಿಂದ ಒಂದನೇ ತಾರೀಕು ಈ ಕಾರ್ಯಕ್ರಮ ಎರಡು ದಿನದ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿರ್ತೀವಿ.
ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಜನವರಿ ಮೂವತ್ತೊಂದರಂದು ಸಂಜೆ ಐದು ಗಂಟೆಗೆ ನವನಗರದ ಕಲಾಭವನದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ.
ದಯಮಾಡಿ ಅದಕ್ಕೆ ಯಾವುದಕ್ಕೂ ಹೆದರ್ಬೇಡ್ರಿ. ಇದು ಒಂದೇ ಒಂದು ಸುಮ್ಮನೆ ಇದು ನಮ್ಮ ಫಾದರ್ದ ನೂರನೇ ವರ್ಷದ ಅಂಗವಾಗಿ ಇದನ್ನ ಮಾಡ್ಕೊಂಡೇ ವಿನಾ ಇದಕ್ಕೆ ಯಾವುದೇ ಒಂದು ಇದು ನೀವು ಬೇಡ. ದಯಮಾಡಿ ನೀವು ದ- ಇದಕ್ಕೆ ಯಾವುದಕ್ಕೂ ಪೊಲಿಟಿಕಲ್ ಆಗಿ ದಯಮಾಡಿ ಇದನ್ನ ಯಾವುದಕ್ಕೂ ತಗೋಬೇಡ.
ಕುಮಾರಿ ಆದಿತ್ಯ ದೇಶಪಾಂಡೆ ಅವರಿಂದ ದಾಸವಾಣಿ, ಶ್ರೀಮತಿ ದಿವ್ಯಾ ಗಿರಿಧರ್ ಅವರಿಂದ ಭಕ್ತಿ ಸಂಗೀತ, ಪಂಡಿತ್ ಅನಂತ್ ಕುಲಕರ್ಣಿ ಅವರಿಂದ ದಾಸಲಹರಿ ಹಾಗೂ ಪಂಡಿತ್ ಮೈಸೂರು ರಾಮಚಾರ್ಯ ಅವರಿಂದ ದಾಸಾಂಜಲಿ ನಡೆಯಲಿದೆ ಎಂದರು.
ಓನ್ಲಿ ಇದು ಬರೀ ಜನರಿಗೆ, ಬಾಗಲಕೋಟೆ ಜನರಿಗೆ ಬಹಳ ದಿನದಿಂದ ಈ ಕಾರ್ಯಕ್ರಮಗಳಾಗಿಲ್ಲ ಇಲ್ಲಿ. ಆಮೇಲೆ ನಮ್ಮ ಲೋಕಲ್ ಆದಂತ ಅನಂತ ಅನಂತ ಕುಲಕರ್ಣಿ ಅವರು, ಮಠಪತಿ ಅವರಿಗೆ, ಅವ್ರಿಗೆ ಜಾಸ್ತಿ ದುಬೈದಾಗ ಅವ್ರು ಜಾಸ್ತಿ ಆಡ ಬೇರೆ ಬೇರೆ ದೇಶದಾಗ ಆಡ್ತಾರ. ಬಟ್ ನಮ್ಮ ಬಾಗಲಕೋಟೆ ಜನರಿಗೆ ಅವ್ರ ಒಂದು ಸದವಕಾಶ ಸಿಗ್ಲಿ ಅನ್ನೋದು ಒಂದು ವಿಚಾರದಿಂದ ಮಾಡಿದೇವಿ ನಾ.
ಫೆಬ್ರವರಿ ಒಂದರಂದು ಸಂಜೆ ಐದು ಗಂಟೆಗೆ ಪಂಡಿತ್ ಸಿದ್ದರಾಮಯ್ಯ ಮಠಪತಿ ಅವರಿಂದ ವಚನವಾಣಿ ಹಾಗೂ ಇತರ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ.
ಅದನ್ನ ಬಿಟ್ಟು ಮತ್ತೇನೂ ಇಲ್ಲ. ಏ ಅದಾರ, ಅದ್ರ ಮಂದಿನ ಬೇರೆ ಐತಿ, ಅವ್ರ ಜನನ ಬೇರೆ ಐತಿ.
ಕಾರ್ಯಕ್ರಮವು ಉಚಿತವಾಗಿದ್ದು ಬಾಗಲಕೋಟೆ ನಗರದ ಜನತೆ ಪಾಲ್ಗೊಳ್ಳಬೇಕೆಂದು ಅವರು ಮನವಿ ಮಾಡಿಕೊಂಡಿದ್ದಾರೆ.
ಬೇಡ, ಅದ ಅದನ್ನೇನು ಆ ವಿಷಯನ ಮಾತಾಡ್ತಾರೆ, ದಯಮಾಡಿ ಅದಕ್ಕೆ ಸಂಬಂಧ ಇಲ್ಲ ವಿಷಯ. ಅನಂತ್ ಕುಲಕರ್ಣಿ ಅವರು ಹಾಗೂ ಮಠಪತಿಯವರು, ಆಮೇಲೆ ಈ ಕ ಈ ಹೆಸರಾಂತ, ಈ ನಾಡಿನ ಹೆಸರಾಂತ ಕಲಾವಿದರಾದಂಥ ಆ, ಇವು ನಮ್ಮ ಮೈಸೂರು ರಾಮಚಂದ್ರರು ಹಾಗೂ ಇನ್ನಿತರದ ಹೆಸರುಗಳನ್ನ ಇವರು ದೇಶಪಾಂಡೆ ಅವ್ರು ಹೇಳ್ತಾರೆ. ಈ ಕಾರ್ಯಕ್ರಮಕ್ಕೆ ಎರಡು ದಿನ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಅದಕ್ಕೆ ಈ ಬಾಗಲಕೋಟದ ಎಲ್ಲ ಸಮಸ್ತ ಬಂಧುಗಳಾದ ಎಲ್ಲರೂ ಇದಕ್ಕೆ ಕಾರ್ಯಕ್ರಮಕ್ಕೆ ಬಂದು ಇದನ್ನ ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಬಾಗಲಕೋಟ್ ಆ, ಲಿಂಗರಾಜ್ ವಾಲಿ ಫೌಂಡೇಶನ್ ಹಾಗೂ ನಮ್ಮ ಕಂಪನಿಯ ಕಾರ್ತಿಕ್ ಅಗ್ರೋ ಇಂಡಸ್ಟ್ರಿ ವತಿಯಿಂದ ತಮ್ಮೆಲ್ಲರಿಗೆ ಕಳಕಳಿಯಿಂದ ಕೇಳ್ಕೊತೀನಿ. ಒಂದ್ ಮಾತು ನಾವು ಬರೇ ಕಿರಣ್ ಹೇಳಿದ ಮೇಲೆ, ಆಮೇಲೆ ಪವನ್, ಆಮೇಲೆ ನಮ್ಮ ದೇಶಪಾಂಡೆ ಅವರು, ಇನ್ನು ಉಳ್ಕಿದ ಎಲ್ಲ ಮಿತ್ರರು, ಎಲ್ಲ ಆ, ಕಾರ್ಯಕರ್ತ ಇವ್ರನ್ನ, ಈ ಸಂಗೀತಗಾರನ್ನ ಎಲ್ಲ ಕರೆಕ್ಟ್ ಆಗಿ ಆ ಡೇಟಿಗೆ ಹೊಂದಿಸಿ ಈ ಎಲ್ಲ ಈ ಮೇನ್ ಕಾರಣೀಭೂತರ ಇವರ ಎಲ್ಲ. ನಾವು ಬರೇ ಬರೇ ಹೇಳುದು ಒಂದ ಮಾತಾಯ್ತು, ಬಟ್ ಇದೆಲ್ಲ ಉಳ್ಕಿದೆಲ್ಲ ಮ್ಯಾನೇಜ್ ಆಗ್ಲಿ, ಅವ್ರನ್ನೆಲ್ಲ ಅರೇಂಜ್ಮೆಂಟ್ ಆಗೋದಾಗ್ಲಿ, ಈ ನಮ್ಮ Pavan and Kiran, they are done wonderful they job. ಮತ್ತೊಮ್ಮೆ ತಮ್ಮೆಲ್ಲರಿಗೆ ಸ್ವಾಗತ.
ಮೊದಲನೇ ದಿನ ಕಾರ್ಯಕ್ರಮ ಇದು ಫಸ್ಟ್ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಶನಿವಾರದಂದು ಆ, ಕಲಾಭವನ, ನವನಗರ ಕಲಾಭವನದಲ್ಲಿ ಆಯೋಜಿಸಲಾಗಿದೆ. ಸಂಜೆ ಐದು ಗಂಟೆಯಿಂದ ಈ ಕಾರ್ಯಕ್ರಮ ಪ್ರಾರಂಭ ಆಗಿದ್ದು, ಆ, ಪ್ರಾಸ್ತಾವಿಕ ನುಡಿ ಶ್ರೀ ಲಿಂಗರಾಜ್ ಲಿಂಗರಾಜ್ ವಾಲಿಯವರಿಂದ ಆ, ಪ್ರಾರಂಭವಾಗಿ ಸಂಜೆ ಐದು ಗಂಟೆ ಹದಿನೈದು ನಿಮಿಷಕ್ಕೆ ಕುಮಾರಿ ಅಸ್ಮಿತಾ ದೇಶಪಾಂಡೆ ಅವರಿಂದ ದಾಸವಾಣಿ ಕಾರ್ಯಕ್ರಮ ಇರುತ್ತದೆ. ಆರು ಗಂಟೆ ಭಕ್ತಿ ಸಂಗೀತ ಶ್ರೀಮತಿ ದಿವ್ಯಾ ಗಿರಿಧರ್ ಅವರಿಂದ. ಇದು ಮೂವತ್ತೊಂದನೇ ತಾರೀಕಿನಿಂದ ಆ, ಇರುವ ಕಾರ್ಯಕ್ರಮ. ಹಾಗೆ ಸಾಯಂಕಾಲ ಏಳು ಗಂಟೆ ದಾಸಲಹರಿ ಶ್ರೀ ಅನಂತ ಕುಲಕರ್ಣಿ ಅವರಿಂದ ಇರುತ್ತೆ. ಆ, ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ದಾಸಾಂಜಲಿ ಅಂತ ಶ್ರೀ ಮೈಸೂರು ರಾಮಚಂದ್ರ ಆಚಾರ್ಯ ಇವರಿಂದ ಇರುತ್ತೆ.
ಎರಡನೇ ದಿವಸ ಅಂದ್ರೆ ಮೂವ ಒಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರು ಭಾನುವಾರದಂದು ಆ, ಸಾಯಂಕಾಲ ಐದು ಗಂಟೆಗೆ ಸಿದ್ದರಾಮಯ್ಯ ಮಠಪತಿ ಅವರಿಂದ ಆ, ವಚನ ಸಾಹಿತ್ಯ ಇರುತ್ತೆ. ಅದೇ ತರ ಆರು ಗಂಟೆಗೆ ಭಕ್ತಿ ಸಂಗೀತ ಕುಮಾರಿ ಅನಘಾ ಪಾಟೀಲ್ ಅವರಿಂದ. ಏಳು ಗಂಟೆಗೆ ಜುಗಲ್ಬಂದಿ ಆ, ಕಾರ್ಯಕ್ರಮ ಇರುತ್ತೆ. ಆ, ನಾಡಿನ ಪ್ರಖ್ಯಾತ ಪಂಡಿತ್ ಅಂಕುಶ್ ನಾಯಕ್ ಆ, ಸಿತಾರದಲ್ಲಿ ಇರ್ತಾರೆ ಮತ್ತು ಪಂಡಿತ್ ಶಿವಲಿಂಗ್ ರಾಜಾಪುರ ಅವರು ಕೊಳಲಿನಲ್ಲಿ ಇರ್ತಾರೆ. ಪಂಡಿತ್ ಆ, ಹೇಮಂತ್ ಜೋಶಿ ಅವರು ತಬಲಾ. ಮೂರು ಜನದ್ದು ಜುಗಲ್ಬಂದಿ ಕಾರ್ಯಕ್ರಮ.